Very grateful sir, because ಇಷ್ಟು beautiful song you have given me as promise. Thank you. And ನಮ್ಮ ಟೀಮಲ್ಲಿ ನಲವತ್ತೈದಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ಗಳಿದ್ರು, ಲೆಜೆಂಡ್ಸ್ಗಳೇ ಇದ್ರು. ರಂಗಾಯಣ ರಸು ರಘು ಸರು, ಸಾಧು ಸರು, ಶಶಿಕುಮಾರ್ ಸರು, ನಿಮ್ಮೆಲ್ಲರ ಜೊತೆ ವರ್ಕ್ ಮಾಡಿದ್ದು ಅದೊಂಥರ ಲೈಫ್ ಟೈಮ್ ಮೆಮೊರಿ ಸರ್ ನನಗೆ. ಈ ಸ್ಟೇಜನ್ನ ಅದಕ್ಕೆ ಉಪಯೋಗಿಸ್ಕೋತೀನಿ ನಿಮ್ಗೆಲ್ಲರಿಗೂ thank you ಅಂತ ಹೇಳೋದಕ್ಕೆ. ಆ್ಯಂಡ್ ನಮ್ಮ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಇಷ್ಟು ಜನ ಇದ್ರೂ ನಮಗೆ ಏನು ಬೇಕು ಅನ್ನೋದಕ್ಕಿಂತ ಮುಂಚೆನೇ ಎಲ್ಲ ಕೊಡ್ತಾಯಿದ್ರು. So thank you sir, beautiful production house, thank you. ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಆ್ಯಂಡ್ ಈ ಸಾಂಗ್ ಪೃಥ್ವಿ ಅವ್ರು ಹಾಡಿದ್ದಾರೆ, ಅರ್ಜುನ್ ಜನ್ಯ ಸರ್ ಅವರ ಮ್ಯೂಸಿಕ್ಕು, ಜಯಂತ್ ಕಾಕಿಣಿ ಅವರ ಲಿರಿಕ್ಕು, ಸೊ ಹಾಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದು. ಸೊ ಅವರ ಅಸಿಸ್ಟೆನ್ಸು, ಅವರೆಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗಣೇಶ್ ಸರ್, ಅವರನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ವಿ, ಅವರು ಅಭಿಮಾನಿ ಕೂಡ ಹೌದು ನಾನು. ಸೊ ಅವ್ರ ಜೊತೆ ನಟಿಸಿದ್ದು ಹಾಗೆ ಇಷ್ಟು ಬ್ಯೂಟಿಫುಲ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದು ರಿಯಲಿ ಬ್ಲೆಸ್ ಸರ್. ಲೈಕ್ ಇದು ಈ ಒಂದು ಮೂಮೆಂಟ್ಸ್ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದು ನಾನು ಲೈಫ್ ಲಾಂಗ್ ಅದನ್ನು ನಾನು ಚೆರಿಷ್ ಮಾಡ್ತೀನಿ. Thank you so much sir. And ಈ ಎಲ್ಲ ಸಾಂಗ್ಸ್ಗಳಿಗೂ ನಿಮ್ಮಷ್ಟು ಸಪೋರ್ಟ್ ಸಿಕ್ಕಿದೆ. ಆ, ಮಾಧ್ಯಮದವರು ಎಸ್ಪೆಷಲಿ ನಮ್ಮನೆ ಮಗಳು ಕನ್ನಡತಿ ಅಂತ ಬೆಳೆಸಿದ್ದೀರಾ. ಸೊ ನಿಮ್ಮೆಲ್ರಿಗೂ thank you so much. ಈ ಸಾಂಗ್ ಕೂಡ ಅಷ್ಟೇ ಸಪೋರ್ಟ್ಸ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಆಗಸ್ಟ್ ಹದಿನೈದಕ್ಕೆ krishnam pranaya sakhi ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you.
Thank you Sharanya ಅವರೇ. ಸೊ ಆಗಸ್ಟ್ ಹದಿನೈದನೇ ತಾರೀಕು ನಾವೆಲ್ಲರೂ ಸಿನಿಮಾನ ನೋಡ್ತೀವಿ. So all the very best. ಒಳ್ಳೊಳ್ಳೆ ಸಿನಿಮಾಗಳು ನಿಮ್ದಾಗ್ಲಿ ಅಂತ ನಾವು ಆಶಿಸ್ತಾ ಇದೀವಿ. Thank you so much. Oh, thank you to Kannada film industry.
ಎಲ್ಲರಿಗೂ ನಮಸ್ಕಾರ. ಆ, ಕನ್ನಡ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ.
Correct.
Correct. But today is a very very important day for me. ತುಂಬ ತುಂಬ ಖುಷಿ ಆಯಿತು. My heart is so full of happiness seeing every every single body here, and and Ganesh sir is the reason for it. I don't think anybody else could do what he has done for the film, for all of us, for, for this happy, happy moment. Um, ಇದು ನನ್ನ first Kannada film, but I have never felt like that because Ganesh sir, Prashant sir, Srinivas Raju sir have hand held me through every single step of making of this film. And uh, Dwapara is such a beautiful song. I mean, I love this song, but thank you, Jaskaranji. Thank you, sir. Thank you, Arjun Janya sir, for the beautiful song that is, you know, booming in Kannada right now. Uh, thank you so much for your love. I, for the first time, I feel what it must have felt like to be a Kannada actor. Uh, thank you for the wonderful, wonderful welcome. And very soon, I'm going to speak only in Kannada. Uh, till then, ದಯವಿಟ್ಟು ಬಂದು ನಮ್ಮ ಸಿನಿಮಾ krishnam pranaya sakhi ಥಿಯೇಟರ್ಲ್ಲ ನೋಡಿ ಪ್ರೋತ್ಸಾಹ ಮಾಡಿ, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ನ ಗೆಲ್ಲಿಸಿ on fifteenth of August. Thank you so much.
Pranaya Sakhi movie release ಆಗ್ತಿದೆ. ನಾನು ಖಂಡಿತವಾಗ್ಲೂ ನಮ್ಮ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you Ganesh sir, thank you, thank you director sir, thank you so much ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಡೋದಕ್ಕೆ. ಈ ಸಾಂಗ್ ನನಗೊಂದು ಲೈಫಲ್ಲಿ ಮರೆಯೋಕ್ಕಾಗದೇ ಇರೋ ಅಂಥ ಒಂದು ಮೂಮೆಂಟ್ ಅಂತ ಹೇಳ್ಬೋದು. ಹಾಗೆ ಥಿಯೇಟರ್ಸ್ಗೆ ಹೋಗಿ ಕನ್ನಡ ಸಿನಿಮಾಸ್ನ ನೋಡಿ, ಹಾಗೆ ಕನ್ನಡಕ್ಕೆ ಸಪೋರ್ಟ್ ಮಾಡಿ. Thank you.
How was experience ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. Almost like five days shoot ಮಾಡಿದ್ವಿ. It was like a family family ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಎಸ್ಪೆಷಲಿ ಸಾಂಗ್ ಶೂಟ್ ಮಾಡೋದೇ ಒಂಥರ nervous and all mixed feelings. It came out well, ಚೆನ್ನಾಗಿ ಬಂತು.
Thank you Chandana, thank you so much for being.
Thank you.
Thank you. All right, ಈಗ ನಮ್ಮ ಚಿತ್ರದ ಮುಂದಿನ ಗೀತೆಯನ್ನ ನೋಡುವಂತಹ ಸಮಯ. ಇದು ನನ್ನ ಪರ್ಸನಲ್ ಫೇವ್ರೆಟ್ ಸಾಂಗ್, because ನನ್ನ favourite singer Kailash Kher sir ಅವರು ಈ ಗೀತೆಯನ್ನ ಹಾಡಿದ್ದಾರೆ, ಚಿನ್ನಮ್ಮ ಚಿನ್ನಮ್ಮ, and also such a beautiful.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.